Corn mushroom pizza.
pizza ನೋಡ್ಬೋದು. ಪಿಜ್ಜಾ ಇದು ಮೂರು ಬಂದಿದೆ. ಇಲ್ಲಿ ನೋಡಿ, 335 rupees 35 paise, 85 rupees 85 paise ಆಯಿತು. ನೋಡ್ಬೋದು ನೀವು. ನಾನು ಮೂರೇ ಮೂರು ರೆಗ್ಯುಲರ್. ಸ್ನೇಹಿತರೆ, ನನ್ನ ಮಗನಿಗೆ ಒಂದು ಪಿಜ್ಜಾ ಆರ್ಡ್ರ್ ಮಾಡೋಣ ಅಂತ ಹೇಳಿ ನಾನು ಸರ್ಚ್ ಮಾಡ್ತಾಯಿದ್ದೆ. ಆವಾಗ ನನ್ನ ಫ್ರೆಂಡ್ ಒಂದು ಇನ್ಸ್ಟಾಗ್ರಾಮಲ್ಲಿ ನಂಗೊಂದು ಕೋಡ್ ಕಳಿಸಿದ್ಲು. ಈ ಕೋಡ್ ನೋಡು, 298 ರುಪೀಸ್ಗೆ ನಿನಗೆ 5 ಪಿಜ್ಜಾ ಸಿಗುತ್ತೆ ಅಂತ ಹೇಳಿದ್ಲು. ಸೊ ಓಕೆ ಅಂತ ನಾನು 5 ಪಿಜ್ಜಾ ಅದು ಹೇಗೆ ಹೇಗೆ ಮಾಡಬೇಕು ಪ್ರೊಸೀಜರ್ ನೋಡ್ಕೊಂಬಿಟ್ಟೆಲ್ಲ ಅಪ್ಲೈ ಮಾಡಿದೆ ನಾನು. ಬಟ್ ನನಗೆ 5 ಪಿಜ್ಜಾ ಬರಲ್ಲ. 5 ಪಿಜ್ಜಾ ನಾವು ಸೆಲೆಕ್ಟ್ ಮಾಡಿದ್ರೆ ಅದು 120 ರುಪೀಸ್ ಅಷ್ಟೇ ಕಟ್ಟಾಗುತ್ತೆ. ಅದು ಕೂಡ ನಾವು ಫಸ್ಟ್ ಟೈಮು ನಾವು ಡಾಮಿನೆನ್ಸ್ಗೆ ಫಸ್ಟ್ ಟೈಮ್ ಆ ನಂಬರಿಂದ ಮಾಡ್ತಾ ಇರಬೇಕು. ಆ ನಂಬರ್ ಇದ್ದವ್ರಿಗೆ ಮಾತ್ರ ಆಫರ್ ಬರುತ್ತೆ, ಇಲ್ಲಾಂದರೆ ಬರಲ್ಲ ಅದು ಆಫರು. ನಾನು ಚೆಕ್ ಮಾಡಿದೆ, ಚೆಕ್ ಮಾಡಿಬಿಟ್ಟು ನಾನು ಆರ್ಡ್ರ್ ಮಾಡಿದೆ. ನಾನು 3 ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. 335 rupees correct, 336 ಅಲ್ಲ, 336 ರುಪೀಸ್ ಆಯಿತು. ಬಿಲ್ ಇಲ್ಲೇ ಇದೆ, ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡಿ, 335 rupees 35 paise, 85 rupees 85 paise ಆಯಿತು. ನೋಡ್ಬೋದು ನೀವು. ನಾನು ಮೂರೇ ಮೂರು ರೆಗ್ಯುಲರ್ ಪಿಜ್ಜಾ, ಅದು ಪಿಜ್ಜಾ ಮ್ಯಾನಿಯಾ ಯಾವುದದು, ಅದನ್ನು ಆರ್ಡ್ರ್ ಮಾಡಿದ್ದು. ಮಗನೇ ಓಪನ್ ಮಾಡು, ಓಪನ್ ಮಾಡು ಮಗನೇ. ನೋಡಿ, ಪಿಜ್ಜಾ ಏನೋ ಚೆನ್ನಾಗಿದೆ. ಇದು ಆನಿಯನ್ದು. ಇನ್ನೊಂದು ಮಗನೇ
ಆಯಿತು.
ಪನ್ನೀರ್ ಅದು, ಹಾಂ ಪನ್ನೀರ್ ಇದು. ಇದು ಆನಿಯನ್ನು. ಇನ್ನೊಂದು ಪುಟ್ಟಿ ಮತ್ತು mushroom, corn mushroom pizza.
Corn mushroom pizza
ನೋಡ್ಬೋದು, ಪಿಜ್ಜಾ ಇದು ಮೂರು ಬಂದಿದೆ. ಇದಕ್ಕೆ ನನಗೆ ಇದಕ್ಕೆ ನಾನು 335 ರುಪೀಸ್ ಆಯಿತು ನಂದು ಪ್ರೈಸ. ಚೆನ್ನಾಗಿದೆ, ತಿನ್ಬೋದು ನೀವು. ನಿಮಗೆ ಬೇಕು ಅಂದರೆ ನಿಮಗೆ ಇದ್ರದ್ದು ಕೋಡನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೋಡ್ಬೋದು ನೀವು ಇದ್ರ ಕೋಡನ್ನು, ನೀವು ಕೂಡ ತೊಗೋಬೋದು. ಮತ್ತು ನಮ್ಗೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಈ ಫ್ಲೇಕ್ಸ್ಗಳೆಲ್ಲ ಈ ಥರ ಪ್ಯಾಕೆಟ್ ಮಾಡಿಬಿಟ್ಟಿದ್ದಾರೆ. ಈಗ ಮಗನೇ ಇದು ಓಪನ್ ಮಾಡು. ಅಲ್ಲ,
ನೋಡಿ.
ಟಿಶ್ಯೂ ಕೊಟ್ಬಿಟ್ಟಿದ್ದಾನೆ, ಮೂರು ಕೊಟ್ಬಿಟ್ಟಿದ್ದಾನಲ್ಲ ಈ ಥರ. ಎಕ್ಸ್ಟ್ರಾ ಕೇಳಬಾರ್ದು ಅಂತ ಈ ಥರ ನೋಡಿ.
ಅದು 3 ಪ್ಯಾಕೆಟ್ ಅದೇ ಥರ.
ಮೂರು ತೊಗೊಂಡಿದ್ದೀವಲ್ಲ, ಅದಕ್ಕೆ ಮೂರು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಪಿಜ್ಜಾ ಆರ್ಡ್ರ್ ಮಾಡ್ಬೋದು. ಯಾಕಂದರೆ ನಾವೀಗ ಒಂದೊಂದೇ ಸಪ್ರೇಟಾಗಿ ಆರ್ಡ್ರ್ ಮಾಡಿದ್ರೆ ನಮಗೆ ಕಾಸ್ಟ್ಲಿ ಬೀಳುತ್ತೆ. ಈ ಕೋಡ್ ಇಟ್ಕೊಂಡು ನೀವು ಆರ್ಡ್ರ್ ಮಾಡ್ಬೋದು. ಈ ಕೋಡನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆದರೆ ಹೊಸ ನಂಬರಿಂದ ನೀವು ಇದನ್ನು ಆರ್ಡ್ರ್ ಮಾಡಬೇಕಾಗತ್ತೆ. ಇದು ಹೇಗೆ ಆರ್ಡ್ರ್ ಮಾಡೋದಂದರೆ, ಫಸ್ಟು ಡಾಮಿನೋಸಿಗೆ ಹೋಗಿ ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ ಇಲ್ಲ ಅಂದರೆ ಡಾಮಿನೋಸಿಗೆ ಹೋಗಿಬಿಟ್ಟು ನೋಡಿ, ಪಿಜ್ಜಾ ಮ್ಯಾನಿಯಾನ ಪ್ರೆಸ್ ಮಾಡಬೇಕು. ಪಿಜ್ಜಾ ಮ್ಯಾನಿಯಾ ಪ್ರೆಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಎಲ್ಲ ಓಪನ್ ಆಗುತ್ತೆ ನಮಗೆ. ರೆಗ್ಯುಲರ್ ಪಿಜ್ಜಾನ ನಿಮಗೆ ಯಾವ ಪಿಜ್ಜಾ ಇಷ್ಟ ಇದೆ ಅದು ಮಾಡ್ಬೋದು. ನಾನ್ ವೆಜ್ ಅಥವಾ ವೆಜ್ ಯಾವುದಾದ್ರೂ ಮಾಡ್ಕೋಬೋದು. 2 ಪಿಜ್ಜಾ ಆರ್ಡ್ರ್ ಮಾಡಿದೆ ನಾನು, ಪ್ರೆಸ್ ಮಾಡಿದೆ. ಇದು ನೀವು ಗಾರ್ಲಿಕ್ ಬ್ರೆಡ್ ಆರ್ಡ್ರ್ ಮಾಡ್ಕೊಬೇಡಿ, ಲಾಸ್ ಆಗುತ್ತೆ. ನೋಡಿ, ನಾನು 3 ಪಿಜ್ಜಾ ಪ್ರೆಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕಾದ ನೀವು ಆರ್ಡ್ರ್ ಮಾಡ್ಕೋಬೋದು.
1, 2, 3, 3 pizza order ಮಾಡಿದ್ದೀನಿ ನಾನು. ಅದನ್ನು ವ್ಯೂ ಕಾರ್ಟಲ್ಲಿ ಹಾಕ್ಕೊಳ್ಳಿ. ವ್ಯೂ ಕಾರ್ಟ್ ಅಂತ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಹೀಗೆ ಕಾರ್ಟಲ್ಲಿ ಬರುತ್ತದು. ಕಾರ್ಟಲ್ಲಿ ಬಂದ ತಕ್ಷಣ ನೀವಲ್ಲಿ ಕೆಳಗಡೆ ಡೌನಲ್ಲಿ ಸ್ಕ್ರಾಲ್ ಮಾಡಿ, ಅಲ್ಲಿ ಅಪ್ಲೈ ಕೂಪನ್ ಅಂತ ಬರುತ್ತೆ. ಅಪ್ಲೈ ಕೂಪನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ನೀವು ಅಪ್ಲೈ ಕೂಪನ್ ನಂಬರ್ ಹೊಡಿಬೇಕಾಗತ್ತೆ. ಕ್ಯಾಪ್ಸಲ್ಲಿ NY1111 ನೋಡಿ, NY1111 apply ಮಾಡಬೇಕು. ಅದು ಏನಂತ ಕೇಳ್ತಿದೆ ಅಂದರೆ ನಮಗೆ ನೀವು ಹೊಸ ನಂಬರಲ್ಲಿ ಮಾಡಬೇಕು. ಆಲ್ರೆಡಿ ನಾನು ಈ ನಂಬರಲ್ಲೆಲ್ಲ ಡಾಮಿನೋಸ್ pizza order ಮಾಡಿದ್ದೀನಿ. ಸೊ ಹಾಗಾಗಿ ಇದು ಬರ್ತಾ ಇಲ್ಲ ಈ ಆಫರು. ನೀವು ಹೊಸ ನಂಬರಿಂದ ಆರ್ಡ್ರ್ ಮಾಡಿದ್ರೆ ನಿಮಗೆ ಪಿಜ್ಜಾ ಸಿಗುತ್ತೆ. ಫ್ಯಾಮಿಲಿ ಜೊತೆ ಕುತ್ಕೊಂಡು ನೀವು ರೀಸನಬಲ್ ಪ್ರೈಸಲ್ಲಿ ಪಿಜ್ಜಾ ತಿನ್ಬೋದು. ನಮಗೇನು pizza order ಮಾಡ್ದಂಗೂ ಆಯಿತು, ಫ್ಯಾಮಿಲಿಯವರು ಎಲ್ಲ ಕುತ್ಕೊಂಡು ತಿಂದಂಗೆ ಆಯಿತು. ಇದು ಚೀಸ್ ಬ್ರಸ್ಟ್ ಕೂಡ ಆಗಿದೆ. ಪಿಜ್ಜಾ ಮೈನ್ಯಾ ಅಂದರೆ ಅಯ್ಯೋ ಚೆನ್ನಾಗಿರಲ್ಲ, ಬರೇ ರೋಸ್ಟೆಡ್ ಆಗಿರುತ್ತೆ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಿಜ್ಜಾ ಬ್ರಸ್ಟಾಗೂ ಇದೆ, ಚೀಸ್ ಬ್ರಸ್ಟ್ ಆಗಿದೆ, ತುಂಬ ಸೂಪರಾಗಿದೆ, ಟೇಸ್ಟ್ ಕೂಡ ಸೂಪರಾಗಿದೆ. ನನಗೆ ಕೂಡ ಡೌಟ್ ಇತ್ತು, ಹಾಗಾಗಿ ನಾನು ಇದನ್ನು ಫಸ್ಟ್ ಆರ್ಡ್ರ್ ಮಾಡಿದೆ. ನನ್ನ ಮಗನ ಜೊತೆ, ನನ್ನ ಅಮ್ಮನ ಜೊತೆ, ಫ್ಯಾಮಿಲಿ ಜೊತೆ ಕುತ್ಕೊಂಡು ರೀಸನಬಲ್ ಪ್ರೈಸಲ್ಲಿ ನೀವು ಎಲ್ಲರಿಗೂ ಖುಷಿ ಪಡಿಸ್ಬಿಟ್ಟು ನಾವು ಕೂಡ ಖುಷಿಪಟ್ಟು ತಿನ್ಬೋದು. Thank you for watching. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.